ಅಲ್ಕಣಜ, ಈ ರಾಮಣ್ಣೇನು ಕೊನೆಗೂ ಪೊಲೀಸ್ ಸ್ಟೇಷನ್ಗೆ ಬಂದ್ಬಿಟ್ನಲ್ಲ. ನಾನು ಅನ್ಕೊಂಡೆ ಏ ಸುಮ್ಕೆ ಹೇಳ್ತಾವನೇನೋ ಪೊಲೀಸ್ ಸ್ಟೇಷನ್ಗೆಲ್ಲ ಸ್ಟೇಷನ್ಗೆಲ್ಲ ಎಲ್ಲೋದ ನೀವನು, ನಾಲ್ಕು ಚೀಲ ರಾಗಿ ಹೋಗಿರೋದಕ್ಕೆ ಯಾಕೆ ಹೋದನು ಅಂತವ ಸಮಸ್ಯೆ ಮಾಡ್ತಾವನೇನೋ ಅಂತ ನಾನು ಅನ್ಕೋತಾ ಇದ್ದೀನಿ. ಆ ಇವ್ನು ನೋಡಿದ್ರೆ ಬಂದೇ ಬಿಟ್ಟವನಲ್ಲ ಜಾ. ಏನಜ ಹಿಂಗೆ ಇವಯ್ಯ? ಅಯ್ಯೋ ರಾಮ್ವೆ, ಅಲ್ಲ ಇವ್ನು ಜಿಪ್ಣ ಅಂತವ ನೋಡಿದ್ದೆ. ಆ ನಾಲ್ಕು ಚೀಲ ರಾಗಿ ಹೋಗಿರೋದಕ್ಕೆ ಈಗ ಪೊಲೀಸರ ಹತ್ರ ಬಂದವನಲ್ಲ, ಇವ್ರನ್ನೇನು ಬಿಟ್ಟಾರ? ಹ್ಞೂ, ಪೊಲೀಸರು ಇವನಿಗೆ ಉಗಿದು ಕಳಿಸ್ತಾರೆ ತಗೋ, ಇನ್ನೇನು ಮಾಡೋಕ್ಕಾಯ್ತದೆ. ಅದೇನೋ ದುಡ್ಡು ಬೇರೆ ಕೊಡ್ತೀನಿ ಅಂತಿದ್ದ ಪೊಲೀಸರಿಗೆ, ಅವ್ರು ಕೇಳಷ್ಟು ಇವ್ನು ಕೊಟ್ಟಕ್ಕಾದದ? ಹ್ಞೂ, ಇಲ್ಲುವೇ ಜಗಳ ಆಡ್ಕೊಂಡು ಹೋಯ್ತಾನೆ ನೋಡ್ತಾ ಇರು. ಹಾಂ.
ಏ ಸುಮ್ಮನೆ ನಿಂತ್ಕೊಳ್ಳಮ್ಮಿ. ಏ ನೀನು ಯಾಕೆ ಹಿಂಗಾಡಿಯ ಅಂತವಾ? ಆ ನಿಂದ ದುಡ್ಡು ಹೋಯ್ತಾ ಇರೋದು, ಹೋಗೋದು ರಾಮಣ್ಣಂದು ಹೋಯ್ತದೆ. ಆ ನೋಡೋಣ, ಪೊಲೀಸ್ ಸ್ಟೇಷನಿಗೆ ಬಂದವನೇ ಆ ಏನಾದರೂ ಕಳ್ಳರು ಗಿಲ್ರು ಎಲ್ಲವ ಸಿಕ್ಕಿದ್ರೆ ಆ ನಮಗೂ ಅನುಕೂಲ ಅಲ್ವೇ? ಆ ನಮ್ಮೂರಲ್ಲಿ ಎಂಥರಿದ್ರು, ಯಾರ್ಯಾರು ಕಳ್ಳರಿದ್ರು ಅಂತ ಎಲ್ಲೋ ಗೊತ್ತಾಗಕ್ಕಿಲ್ವೇ? ಆ ಕಳ್ಳರೆಲ್ಲ ನೋಡ್ಕೊಂಡು ನಾವು ಹುಷಾರಾಗಿರ್ಬೋದು. ಆ ನಮ್ಮ ಅಕ್ಕದ ಪಕ್ಕದ ಮನೆಯವ್ರು ಕಳ್ಳರಾಗೋದ್ರೆ ಏನು ಮಾಡೋಕ್ಕಾಯ್ತದೆ ಹೇಳು? ಆ ನಾವು ಹುಷಾರಾಗಿ ನೋಡ್ಕೊಂಡು ಪಾಡ್ಕೊಂಡು ಇರ್ಬೋದು. ಹ್ಞೂ ಅದಕ್ಕೆ ನೋಡೋಣ ನೀರು, ಅವ್ನು ಏನು ಮಾಡ್ತಾನೆ ಅಂತ ನೋಡ್ಕೊಂಡು ಆಮೇಲೆ ನಾವು ಹೋಗೋಣ. ಆ ನೀನು ಇವಾಗ ಏನು ಪ್ಯಾಟಿ ಕಡೆಗೆ ಹೋಗಿ ಏನು ದಬಾಕೋದು ಏನಿಲ್ಲ. ಆ ಇನ್ನೇನು ತರಕಾರಿ ತರೋದು ಒಂದೇ ತಾನೇ ಏನೋ ಹೋಯ್ತಾ ಇದ್ದಿದ್ದು, ಅದನ್ನ ಸಂಜೆ ತನಕ ತಗೋಬೋದು ಇರು. ಹ್ಞೂ ಇಲ್ಲಿ ನೋಡ್ಕೊಬಿಡೋಣ ಮೊದಲು ಏನಾಯ್ತದೆ ಅಂತವ, ಆಮೇಲೆ ತರಕಾರಿ ತಗೊಳಕ್ಕೆ ಹೋಗೋಣ.
ನೋಡಜ್ ನೀನು, ಹಾಂ ನೀನು ಕಲ್ತು ಕಣಜ ಬುದ್ಧಿಯ. ಹಾಂ, ನಮ್ಮ ಮನೆ ಕೆಲಸವ ಮಾಡ್ಕೊಳದ್ ಬಿಟ್ಟು ಬೇರೆಯವ್ರ ಮನೆ ಕ್ಯಾಮಿ ಮಾಡಕ್ಕೆ ಬಂತಂತ ಇಲ್ಲಿ ಹಂಗಾಯ್ತು ನಿನ್ನ ಕೆಲಸ. ಹಾಂ, ಈ ವಜ್ಜದ ಏನು ಮಾಡ್ತಾನೆ ಏನೋ ಇವಯ್ಯ ಆ ರಾಮಣ್ಣ, ಅವನ ಜೊತೆಲಿ ಬಂದಿದ್ದೀವಿ ನಾವು ಬೇರೆಯ. ನೋಡೋಣ ತಕೋ, ಇನ್ನೇನು ಬೋರದೆ ಬಂದ್ಬಿಟ್ಟಿದ್ದೀವಿ, ಇನ್ನು ಯಾಕೆ ವಾಪಸ್ ಹೋಗೋಣ, ನೋಡೋಣ ಅದು ಏನೇನಾಯ್ತದೆ ಅಂತವ, ಪೊಲೀಸ್ನವ್ರು ಏನು ಹೇಳ್ತಾರೆ ಅಂತವ ಕೇಳ್ಕೊಂಡು ಹೋಗೋ ಮಾತಾಗಿ ಅಲ್ವೇ. ಇನ್ನೇನು ಒಂದು ತರಕಾರಿ ಒಂದು ತಗೊಂಡು ಹೋಗ್ಬೇಕಷ್ಟೇ. ಆ ತರಕಾರಿ ಸಿಗಲಿಲ್ಲ ಅಂದರೆ ಅವ ಅಮ್ಮ ಆ ಮುಂಜಿ ಇರ್ತಾಳಲ್ಲ, ಅವಳು ಪ್ರೆಸ್ಸಾಗಿ ಸೊಪ್ಪಿಟ್ಟಿರ್ತಾಳೆ, ಅವಳ ಹತ್ರ ತೆಗಿ ಸೊಪ್ಪು ತಗೊಂಡು ಹೋಗ್ಬಿಡೋಣ. ಸೊಪ್ಪಿನ ಬಸ್ಸಾರೋ ಇಲ್ಲ ಸೊಪ್ಪಿನ ಸಾರೋ ಮಾಡಿಸಿ ಒಂದಿಟ್ಟು ಮುದ್ದೆ ಮಾಡಿಸ್ಕೊಂಡು ತಿನ್ಕೊಳ್ಳೋಣ, ಇನ್ನೇನು ಮಾಡೋಕ್ಕಾಯ್ತದೆ. ತರಕಾರಿ ಸಿಗಲಿಲ್ಲ ನಂಗೆ ಮಾಡೋಣಂತೆ ಇರು, ನೋಡೋಣ ಇವ ಏನೇನು ಮಾಡ್ತಾನೆ ಅಂತವ ರಾಮಣ್ಣ. ಹ್ಞೂ, ಆ ಪೊಲೀಸರದು ಏನು ಹೇಳ್ತಾರೆ ಅಂತವ ಕೇಳೋ ಮೀರು ಅಲ್ವೇ. ನಮ್ದೇನೋ ಮಾತಾಡ್ಕೊಂಡು ನಿಂತಿದ್ರೆ ಅವ್ರು ಮಾತಾಡೋದು ಯಾವಾಗ? ಇರೋಣ ಕೇಳೋಣ ಇರಜ ಸುಮ್ಮನೆ ನೀನೊಂದೀಟ.
ಅಯ್ಯೋ ಮಾರೈತಿ, ಮಾತಾಡ್ತಿರೋದು ನೀನು, ಹೇಳೋದು ನನಗೆ ಹೇಳ್ತಿಲ್ಲ ನೀನು. ಅಯ್ಯ ಸುಮ್ನಿರು ನೀನು, ಸುಮ್ನಿರು ಮೊದಲು. ನನ್ಗೆ ಹೇಳಕ್ ಬಂದ್ಬಿಡ್ತಲ್ಲ ಯಾವಾಗಲೂ ಸುಮ್ಕಿರಜ ಸುಮ್ಕಿರಜ ಅಂತವ. ಹಾಂ ಹಾಂ ಏನರಪ್ಪ ಸಮಸ್ಯೆ ಏನು? ಯಾಕಜ ಯಾಕಜಿ ಅಲ್ಲ ಈ ವಯಸ್ಸಲ್ಲಿ ಜಗಳ ಆಡ್ಕೊಂಡು ಪೊಲೀಸ್ ಸ್ಟೇಷನ್ಗಂತ ಬಂದಿದ್ದೀರಲ್ಲ ನೀವು? ಆ ಇದ್ಯಾಕೆ ಹಿಂಗೆ ಜಗಳ ಆಡ್ಕೊ ಬಂದಿದ್ದೀರಿ ನೀವು? ಆ ಈ ವಯಸ್ಸಲ್ಲಿ ಜಗಳ ಆಡೋ ವಯಸ್ಸೇ? ಆ ಮೊಮ್ಮಕ್ಳನ್ನ ಆಡಿಸ್ಕೊಂಡು ಇರೋದ್ಬಿಟ್ಟು ನೀವು ಪೊಲೀಸ್ ಸ್ಟೇಷನ್ ತನಕ ಬಂದಿದ್ದೀರಲ್ಲ ಜಿ. ಆ ನಿಮ್ಗೇನು ಬಂದಿದ್ದದು ಅಂತೀನಿ. ಆ ಏನೋ ಒಂದಿಟು ಆ ಹುಡುಗ ಬುದ್ಧಿ ಅವು ಬಂದ್ರೆ ಒಂದಿಟ್ಟು ಹೇಳಮ್ಮ. ಆ ಏನೋ ಹುಡುಕ ಗೊತ್ತಾಗಿಲ್ಲ, ಹುಡುಗ ಬುದ್ಧಿ ಅವು ಬಂದವೆ ಜಗಳ ಆಡ್ಕೊಂಡು ಅಂತವ. ಆ ಇದೇನು ನಿಮ್ಮ ಮಗನ ಕರ್ಕೊ ಬಂದಿದ್ದೀರಲ್ಲ ಪೊಲೀಸ್ ಸ್ಟೇಷನ್ ಗಂಟ, ಏನು ಜಗಳ ಆಡ್ಕೊ ಬಂದ್ರ ಜಿ ನೀವು? ಆ ಈ ವಯಸ್ಸಲ್ಲಿ ಇದ್ಯಾಕೆ ಜಗಳ ಆಡಕ್ ಹೋಗಿದ್ರ ಜಿ ನೀವಿಬ್ರುವಾ? ಆ ಅಯ್ಯೋ ಏನಾಗಿತ್ತ ಜ ನಿನಗೆ? ನಿನಗೆ ತಾನೇ ಏನು ಬಂದಿತ್ತು? ಅಜ್ಜಿ ಜೊತೆ ಯಾಕೆ ಜಗಳ ಆಡಕ್ ಹೋಗಿದ್ದೆ? ಅಯ್ಯೋ ಮಗ ನೋಡಿ, ಮಗ ಕರ್ಕೊ ಬಂದು ನಿಮ್ಮಿಬ್ರನ್ನ ಹಾಂ ಜಗಳ ಆಡ್ಕೊಂಡು ಹಿಂಗೆ ಪೊಲೀಸ್ ಸ್ಟೇಷನ್ಗೆ ಬಂದಾರ.
ನಿಮ್ಮ ಕಾಲದಲ್ಲಿ ಯಾರಾದರೂ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿದ್ರೆ ಅಯ್ಯ ಏನೋ ಏನು ಕತೆನೋ ಈ ಕಾಲ ಇಲ್ಲವಾ, ಹಿಂಗೆ ಹಾಳಾಯ್ತು ಬಿಡಿ.
ಸೌ ಸೌ ಏ ಸುಮ್ಮನಿರಿ ಸಾ, ನೀವು ಬೇರೆಯಾ. ಏ ನಾವೇನು ಜಗಳ ಆಡ್ಕೊ ಬಂದಿಲ್ಲ ಸಾ. ಸುಮ್ಮನೆ ನೀವು ಏನೇನೋ ತಪ್ಪು ಅರ್ಥ ಮಾಡ್ಕೊಂಡು ನಮ್ಮಿಬ್ರಿಗೆ ಯಾಕೆ ಸಾ ಬೈತಾ ಇದ್ದೀರಾ? ನಾವು ಅನ್ಯೋನ್ಯಾಗಿದ್ದೀವಿ ಕಣ್ ಸಾ. ಹಂಗೆಲ್ಲವ ಜಗಳ ಪಗಳ ಆಡ್ಕೊಂಡು ಅದುವೇ ಪೊಲೀಸ್ ಸ್ಟೇಷನ್ ಗಂಟೆ ಎಲ್ಲ ಬರೋಕಿಲ್ಲ. ಜಗಳ ಗಿಗ್ಳ ಹಾಕಿದ್ರೆ ಹಾಂ ನಾನೊಂದಿಟ್ಟು ಇವ ಮುದ್ದೆ ಇವ ಅಜ್ಜನ ಮೇಲೆ ಕೂತ್ಕೊಂಡ್ರಾಯ್ತು. ಹಾಂ ಒಂದೊಟ್ಟು ಒಂದೇ ಏಟು ಆ ಅಜ್ಜನಿಗೆ ಜಗಳ ಎಲ್ಲ ಆಡ್ಕೊಂಡು ಪೊಲೀಸ್ ಸ್ಟೇಷನ್ಗಂದ ಕರ್ಕೊ ಬಂದೇನು ನಾನು. ಜಗಳ ಆಡಿದ್ರ ಮೇಲೆ ಹಾರ್ ಕೂತ್ಕೊಂಡ್ರೆ ಒಂದೇಟು ಹೊಂಟೋಯ್ತದ ಅಜ್ಜ ಅಷ್ಟೇಯ. ಹಾಂ ನಮ್ಮದೇನೂ ಇಲ್ಲ ಸಾ ಸಮಸ್ಯೆ, ನಮ್ಮದೇನೂ ಇಲ್ಲ. ಇಲ್ಲಿ ಬಂದನಲ್ಲ ರಾಮಣ್ಣ, ಇವನೇ ನಮ್ಮ ಮಗ ಅಲ್ಲ ಸಾ, ನೀವು ಮಗ ಅಂತ ಅನ್ಕೊಬಿಟ್ಟಿರ ಆಮೇಲೆ. ಹಾಂ ಇವನು ಒಂದಿಟ್ಟೇನೋ ಕಂಪ್ಲೇಂಟ್ ಕೊಡಬೇಕು ಅಂತಂದ, ಅದಕ್ಕೆ ಜೊತೆಗೆ ಪಾಪ ಹೋಗೋಣ ಒಬ್ಬನೇ ಹೋಯ್ತಾ ಇದ್ನಲ್ಲ ಅಂತವ ಬಂದು ಸಾ ಅಷ್ಟೇಯ. ಹಾಂ ನಮ್ಮದೇನು ಸಮಸ್ಯೆ ಇಲ್ಲ ಸಾ, ನಾವಿಬ್ಬರು ಚೆನ್ನಾಗಿದ್ದೀವಿ ಸಾ. ನಾವು ಇಲ್ಲಿಯ ಮಾರ್ಕೆಟಿಗೆ ಅಂತ ಹೋಯ್ತಾ ಇದ್ದೋ, ನೀವು ನಮ್ಮೂರನೆಯ. ಹಾಂ ಅದಕ್ಕೆ ಏನೋ ಕಂಪ್ಲೇಂಟ್ ಕೊಡಬೇಕು ಅಂತವ, ಇಲ್ಲೇ ಕೊಪ್ಪಳು ಸಾ ನಮ್ಮದು. ಹಾಂ ಏನೋ ಕಂಪ್ಲೇಂಟ್ ಕೊಡಬೇಕು ಅಂತಂದ್ನಲ್ಲ, ಅದಕ್ಕೆ ಜೊತೆಗೆ ಹೋಗೋಣ ತೆಗಿ ಪಾಪ, ಇದು ಒಬ್ಬನೇ ಹೋಯ್ತವನೇ ಬಾರೆ ಅಂತಂದರು. ಅದಕ್ಕೆ ನಾವಿಬ್ಬರು ಹಂಗೆ ಮಾರ್ಕೆಟ್ ಕಡೆಗೆ ಹೋಗ್ತಿದ್ದವರು ಈ ಕಡೆಗೆ ಬಂದು ಅಷ್ಟೇ ಸಾ. ನಮ್ದೇನು ಸಮಸ್ಯೆ ಇಲ್ಲ ಸರ್, ನೀವು ಆಮೇಲೆ ತಪ್ಪು ತಿಳ್ಕೊಂಡು ನಮ್ಗೆ ಯಾಕೆ ಸಾ ಬೈತಾ ಇದ್ದೀರಿ?
ವಾ ಹೌದೇನಜಿ, ತಪ್ಪಾಯ್ತು ತಪ್ಪಾಯ್ತು ಕ್ಷಮಿಸ್ಬಿಡಜಿ. ನಾನು ಅನ್ಕಂಡೆ ಇಬ್ರು ಗಂಡ ಹೆಂಡ್ತಿ ಇಬ್ರು ಬಂದಿದ್ರಲ್ಲ, ಇವರು ಬಂದಿದ್ರಲ್ಲ, ಮಗ ಏನೋ ಏನೋ ಗಂಡ ಹೆಂಡ್ತಿ ಇಬ್ರು ಜಗಳಾಡ್ಕೊಂಡು ಬಂದಿರ್ಬೇಕೇನೋ ಅಂತವ ಅನ್ಕಂಡೆ. ಸರಿ ಕಣಪ್ಪ, ಹೇಳಪ್ಪ ಏನು ಏನು ಸಮಸ್ಯೆ ನಿಂದು? ಸಾ ಸಾ ನನ್ನ ಮನೆ ಹಾಳಾಗೋಯ್ತು ಸಾ. ಆ ಈ ನನ್ನ ಮಕ್ಕಳು ನಮ್ಮ ಊರರು ಸಾ, ಆ ಮನೆ ಹಾಳಾಗೋಗ ಅವ್ರ ಚಾಪೆ ಸುತ್ಕೊಂಡು ಸಾತೋಗ, ಆ ಯಾವುದಾದ್ರೂ ಹಸ್ರಾವ್ ಕಳಿಯ ಅವ್ರಿಗೆ. ಆ ಸಾ ಏನು ಗೊತ್ತಾ ಸಾ, ನಾನು ಐವತ್ತಾರು ಮೂಟೆ ಆ ರಾಗಿನ ಕಟ್ಟಿಟ್ಟಿದ್ದೆ ಸಾ. ಹ್ಞೂ ಮೂಟೆನ ಮನೆ ಮುಂದೆನೇ ಇಟ್ಟಿದ್ದೆ. ಆಮೇಕೆ ಒಂದು ಐದು ನಿಮಿಷ ನೀರು ಕುಡಿದು ಬರೋಣ ಅಂತವಾ ಹೋದೆ ಸಾ ಮನೆ ಒಳಗೆ. ಯಾರೂ ಇರಲಿಲ್ಲ ಸಾ, ನಾನು ಎಂಡ್ರು ಅದೆಲ್ಲೋ ಹೋಗಿದ್ಲು, ನಮ್ಮ ಮಕ್ಕಳು ಇಲ್ಲ ಸಾ ಮನೆ ತವ ಓದಕೊಂಟೋಗಿದ್ದು. ಇನ್ನು ನಾನು ಒಬ್ಬನೇ ಇದ್ನಲ್ಲ, ನೀರು ಕುಡಿದು ಬರಮ್ಮ ಒಳಗೆ ಹೋಗಿ ಸುಸ್ತಾಗೈತೆ ಅಂತವ ರಾಗಿನೆಲ್ಲ ತುಂಬಿ ಐವತ್ತಾರು ಅಂತ ಎಣಿಸ್ಕೊಂಡು ಸಾ ಆಮೇಲೆ ನೀರು ಕುಡಿಯೋಕ್ಕೆ ಅಂತ ಹೋದೆ ಸಾ. ಹ್ಞೂ ಹೋಗಿದ್ದೆ ತಡ ಸಾ, ಏನು ಅಷ್ಟೊತ್ತೇನು ಮಾಡಲಿಲ್ಲ ಸಾ ನಾನು. ಒಂದು ಐದು ನಿಮಿಷ ನೀರು ಕುಡಿದು ಒಂದು ಹತ್ತು ನಿಮಿಷ ಅಲ್ಲೇ ಹಂಗೆ ಉಲ್ಡಾಡಿ ಬಂದೆ ಸಾ ಅಷ್ಟೇ ಆಚೆಗೆ. ಆಚೆಗೆ ಬರೋ ಅಷ್ಟ್ರಲ್ಲಿ ಆಗ್ಲೆಯಾ ಈ ನನ್ನ ಮಕ್ಕಳು ನಮ್ಮ ಊರವ್ರದ್ದು ಯಾರು ಅಂತ ಗೊತ್ತಿಲ್ಲ ಸಾ. ಆ ನಾಲ್ಕು ಮೂಟೆ ಎತ್ಬಿಟ್ಟವ್ರಲ್ಲ ಸಾ, ಐವತ್ತೆರಡೇ ಮೂಟೆ ಇರೋದು ಸಾ. ಆಮೇಲೆ ಬಂದು ಹೇಳ್ಸಿದ್ರೆ ಆಮೇಲೆ ಅಲ್ಲಿಲ್ಲವ ರಾಗಿ ಕಾಳು ಚೆಲ್ಲಾಡಿತ್ತು ಸಾ. ಇಲ್ಲಾಂದ್ರೆ ನಾನೇನು ಹೇಳ್ಸಕ್ಕೆ ಹೋಯ್ತಾ ಇರ್ಲಿಲ್ಲ ಇನ್ನೊಂದು ಕಿತ, ನೀನು ಐವತ್ತಾರು ಮೂಟೆ ಐತಲ್ಲ ಅಂತ ಎತ್ತು ಒಳಗೆ ಹಾಕ್ತಿದ್ದೆ. ಅಷ್ಟೊತ್ತಿಗೆ ಇದೇನು ಇದು ಹಿಂಗೆಲ್ಲ ರಾಗಿ ಕಾಳು ಈ ಕಡೆಗೆ ಚೆಲ್ಲಾಡೈತಲ್ಲ, ನಾನು ಈ ಕಡೆಗೆ ತುಂಬಿಲ್ವಲ್ಲ ಅಂತವ ನೋಡಕ್ಕೆ ಹೋದ್ರೆ ಆ ನೋಡಿದ್ರೆ ನಾಲ್ಕು ಮೂಟೆ ಇಲ್ವಲ್ಲ ಸಾ. ಹ್ಞೂ ಯಾರು ನನ್ನ ಮಗ ಎತ್ಕೊಂಡವನು ಏನೋ ಗೊತ್ತಾಯ್ತಲ್ಲ ಸಾ ನನಗೂ. ಆ ನಾನು ಬೀದಿಲೆಲ್ಲ ನಿಂತ್ಕೊಂಡು ಒಂದಿಟ್ಟು ಗಲಾಟೆನೂ ಮಾಡಿದೆ, ಆ ಒಂದಿಟ್ಟು ಬೈನು ಬೈದು ಬೈದೆ. ಆದ್ರೂ ಯಾವನೂ ಬಾಯ್ ಬಿಡ್ತಾ ಇಲ್ಲ ಸಾ, ಯಾವನ್ ಎತ್ಕೊಂಡ ಅಂತವ. ಆ ಯಾರು ನೋಡಿಲ್ಲ ನೋಡಿಲ್ಲ ಅಂತವ್ರೆ ಸಾ. ಏನು ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಈ ನನ್ನ ಮಕ್ಳಿಗೆ ಹಂಗೆ ಬಿಟ್ಬಿಟ್ರೆ ಸರಿ ಹೋಗಲ್ಲ ಅಂದ್ಬಿಟ್ಟು ನಾನು ಅದಕ್ಕೆ ಕಂಪ್ಲೇಂಟ್ ಕೊಡೋಣ ಅಂತವ ಬಂದೆ ಸಾ ಇಲ್ಲಿಗೆ. ಹಾಂ ಆಮೇಕೆ ಸಾ ಇದು ಒಂದೇ ಅಲ್ಲ ಸಾ, ನಮ್ಮ ಊರಲ್ಲಿ ಬರೀ ಕಳ್ತನಗಳೇ ಆಯ್ತಾ ಇರ್ತದೆ ಸಾ. ಈಗ ಮೊನ್ನೆ ಗೌರಜ್ಜಿ ಇದ್ರ ಹತ್ರ ಒಂದು ಕೋಳಿ ಕತ್ಕೊಂಡು ಹೋಗೋರೆ ಸಾ. ಮನೆ ತವ ಮೀತ ಇದ್ದಿದ್ದ ಕೋಳಿನ ಕತ್ಕೊಂಡು ಹೋಗೋರು ಸಾ. ಆಮೇಕೆ ನಮ್ಮ ರಂಗಜ್ಜವರಲ್ಲಿ ರಂಗಜ್ಜ ಹಾಂ, ಇವ್ರ ಮನೇಲೂ ಇಬ್ರು ಒಂದೇ ಮನೆ ಸಾ. ಹಾಂ, ಆ ಮನೆ ಮನೆ ತಾವೇನೋ ಬೋಕೆಟೇನೋ ಇಟ್ಟು ಹೊಲಕ್ಕೆ ಹೋಗಿದ್ರಲ್ಲ ರಂಗಜ್ಜ, ಹೊಲದಿಂದ ಬಂದು ಬೋಕೆಟೇನೋ ಇಟ್ಟು ಒಳಕ್ಕೆ ಹೋಗಿ ಹಿಂಗೆ ಆಚೆಗೆ ಬರೋಷ್ಟ್ರಲ್ಲಿ ತಿಂಡಿ ತಿನ್ಕೊಂಡು ಆಚೆಗೆ ಬರೋಷ್ಟ್ರಲ್ಲಿ ಬೋಕೆಟೆ ಮಂಗ್ಮಾಯ ಅಂತೆ ಸಾ. ಹ್ಞೂ, ಹಿಂಗೆ ಯಾವ ಒಂದೊಂದಲ್ಲ ಸಾ, ಬರೀ ಅಂಥವಿಂಥವಂಥವ ಕಳ್ತನ ಆಗದೆ ಸಾ. ಆ ಚಿಕ್ಕ ಚಿಕ್ಕ ಕಳ್ತನ ಅಲ್ವಾ ಸಾ. ಇನ್ನೇನು ಯಾರು ಏನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇನ್ನೇನು ಮಾಡೋದು? ಈ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲವ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಸುಮ್ಮನಿದ್ದರ ಪೊಲೀಸು ಅಂತವ ನಾವು ಯಾರೂ ಬರ್ತಾ ಇರಲಿಲ್ಲ ಸಾ. ಹಾಂ, ನೋಡಿದ್ರು ಇವತ್ತು ನನ್ನ ನಾಲ್ಕು ಮೂಟೆ ರಾಗಿ ಸಾ, ಕಷ್ಟಪಟ್ಟು ಬೆಳೆದಿದ್ದೀನಿ ಸರ್ ನಾನು. ಹಾಂ, ನನ್ನ ಹೆಂಡ್ರು ಮಕ್ಕಳು ಯಾರೂ ನನಗೆ ಸಹಾಯ ಮಾಡೋಕ್ಕಿಲ್ಲ ಸಾ. ಹಾಂ, ಅಂಥದ್ರಲ್ಲಿ ನಾನು ಎಷ್ಟು ಕಷ್ಟಪಟ್ಟು ದುಡ್ಡು, ನಾನು ಒಂದೊಂದು ರೂಪಾಯಿ ಇದ್ರೂ ಯೋಚನೆ ಮಾಡಿ ದುಡ್ಡು ಖರ್ಚು ಮಾಡ್ತೀನಿ ಸಾ. ಅಂಥದ್ರಲ್ಲಿ ನಾಲ್ಕು ಮೂಟೆ ಹೋಗ್ಬಿಟ್ರೆ ಹೊಟ್ಟೆ ಉರಿಯೋಕ್ಕಿಲ್ವ ಸಾ ನಂದು? ಇವತ್ತು ಕೊನೆಗೂ ನನಗೂ ನೋಡಿ ನೋಡಿ ಸಾಕಾಯ್ತು ಸಾ. ಆ ಈ ನನ್ನ ಮಕ್ಳಿಗೊಂದು ಗತಿ ಕಾಣಿಸ್ಬೇಕು ಅಂತವ ನಾನೇ ಆತ ಕಂಪ್ಲೇಂಟ್ ಕೊಡೋಣ ಅಂತವತ್ತಿಗೆ ಬಂದ್ಬಿಟ್ಟೆ ಸಾ. ಆ ನೀವೇನು ಬೇಜಾರು ಮಾಡ್ಕೊಬೇಡಿ ಸಾ, ನಾಲ್ಕು ಚೀಲ ರಾಗಿಗೆ ಕಂಪ್ಲೇಂಟ್ ಕೊಡೋಕೆ ಬಂದೋನೆ ಅಂತವ. ಹಂಗಲ್ಲ ಸಾ, ಇವತ್ತು ನಾಲ್ಕು ಚೀಲ ರಾಗಿ ಎತ್ಕೊಂಡು ಹೋದನು, ಆ ನಾಳೆಗೆ ಇನ್ನೇನಾದರೂ ಪಿಲಾನ್ ಮಾಡ್ಕೊಂಡು ಎತ್ಕೊಂಡು ಹೋಗಲ್ಲ ಅಂತ ಏನು ಗ್ಯಾರಂಟಿ ಸಾ? ಹಾಂ, ಅದಕ್ಕೆ ನಾನು ಕಂಪ್ಲೇಂಟ್ ಕೊಟ್ಬಿಡೋಣ ಇವತ್ತು ಏನಾದರೂ ಆಗಿದ್ದಾಗಲಿ ಅಂತವ. ಹಾಂ, ಗೌರಜ್ಜಿನವೇ ರಂಗಜ್ಜನವೇ ನಮ್ಮನೆ ತಾವೇ ಬಂದಿದ್ರು ಸಾ. ನನ್ಗೆ ಓಡಾಡ್ತಿದ್ನಲ್ಲ ಅದನ್ನ ನೋಡಿ ಬಂದರು, ಏನಾಯ್ತಪ್ಪ ಏನು ಅಂತವ. ನನಗೂ ಸಾಕಾಗಿತ್ತು ಸಾ ತೆಗಿ. ಹಾಂ, ಇವತ್ತ ಕಂಪ್ಲೇಂಟ್ ಕೊಟ್ಟೆ ಬಿಡೋಣ ಅಂತವ ಬಂದೆ ಸಾ. ಸಾ ಬೇರೆ ಏನಾದರೂ ಆಗಿದ್ರೆ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಕಳ್ತನ ಮಾಡಿದ್ರು ನಾನು ಇಷ್ಟೊಂದು ಬೇಜಾರು ಮಾಡ್ಕೊಂಡು ಬರ್ತಾ ಇರಲಿಲ್ಲ ಸಾ. ಹಾಂ, ಅಷ್ಟೊಂದು ಕಷ್ಟಪಟ್ಟು ಭೂಮಿ ತಾಯಿ ಹಾಂ ಅಷ್ಟೊಂದು ಫಲ ಕೊಡ್ತಲ್ಲ ಸಾ ನಮಗೆ. ಹಾಂ, ಆ ಫಲನ ದುಡ್ದು ತಿನ್ನಬೇಕು ಸಾ, ಇಲ್ಲ ದುಡ್ಡು ಕೊಟ್ಟಾದ್ರು ತಿನ್ನಬೇಕು ಸಾ. ಅದೆಲ್ಲ ಬಿಟ್ಬಿಟ್ಟು ಕದ್ಕೊಂಡು ಹೋಗಿ ನನ್ನ ಮಕ್ಳೇನು ಕದ್ಕೊಂಡೋಗಿ ಏನು ಹೆಂಡತಿ ಮಕ್ಳು ಸಾಕ ಕತ್ಕೊಂಡು ಹೋಗ್ತಾರ ಸಾ? ಅದು ಇಲ್ಲ ಸಾ, ಕುಡ್ದು ಗಿಡ್ದು ಹಾಳು ಮಾಡಿ ಹಾಂ ಚೆನ್ನಾಗಿ ಕುಡ್ದು ಮಲ್ಕೊಂಡು ಮಜಾ ಮಾಡಿ ಹಾಂ ಅಷ್ಟೇ ಸಾ, ಇನ್ನೇನು ಮಾಡೋಕ್ಕಿಲ್ಲ ಅವು. ಹಾಂ, ಇಲ್ಲ ಹೆಂಡತಿ ಮಕ್ಳನ್ನ ಸಾಕಕ್ಕೆ ದುಡ್ಡಿಲ್ಲ ಕಣಪ್ಪ, ಅದಕ್ಕೆ ಕತ್ಕೊಂಡು ಹೋಗೋರು ಬಿಡಪ್ಪ ಅಂದರೆ ಒನ್ ಪೋಕ್ಸ ಹ್ಞೂ ಹೋಗ್ಲಿ ಬಿಡು ಅಂತನೋರು ಅನ್ಬೋದು ಸಾ. ಅದು ಇಲ್ಲ ಸಾ, ಇವು ನನ್ನ ಮಕ್ಕಳು ಬೋರಿ ಕತ್ಕೊಂಡು ಹೋಗೋದು, ರಾತ್ರಿ ಸ ಎಣ್ಣೆ ಕುಡಿಯೋದು, ಎಣ್ಣೆ ಕುಡಿಯೋದು, ಕಬಾಬು ಬಿರಿಯಾನಿ ಅವು ಇವು ಅಂಥವಿಂಥವೆಲ್ಲ ತಿನ್ಕೊಳ್ಳೋದು, ಹಾಂ ಮಜಾ ಮಾಡಿ ಮುಗ್ಸಾಕೋದು ದುಡ್ಡನ್ನ ಅಷ್ಟೇ ಸಹ ಮಾಡೋದು. ಹ್ಞೂ ಸರಿ ಕಣಪ್ಪ, ಆಯಿತು. ಇವಾಗ ನಿಮ್ಗೆ ಯಾರ ಮೇಲಾದರೂ ಅನುಮಾನ ಇದೆಯಾ? ಹಾಂ, ಏನಿದೆ ಏನು ಅಂತ ಹೇಳಿ ನೋಡೋಣ. ಹಾಂ, ನಮ್ಮ ಸಾಹೇಬ್ರ ಹತ್ರ ಹೇಳಿ, ಯಾರ ಮೇಲಾದರೂ ಅನುಮಾನ ಇದ್ದರೆ ಹಾಂ ಅವ್ರ ಬಗ್ಗೆ ಕಂಪ್ಲೇಂಟ್ ತಗೋತಾರೆ, ಆಮೇಲೆ ವಿಚಾರಣೆ ಮಾಡಿ ನೋಡ್ತಾರೆ. ಹಾಂ, ನೋಡೋಣ ನಡೀರಿ. ಊರಲ್ಲೆಲ್ಲವ ಹಿಂಗೆ ಆಯ್ತೈತೆ ಅಂತ ಬೇರೆ ಹೇಳ್ತಾ ಇದ್ದೀರಾ. ಹಾಂ, ಅದೇನೇನು ಕಳ್ತನ ಆಗೈತೆ, ಇನ್ನೂ ಹೊಸಿ ಜನಗಳು ಕರ್ಕೊಬರೋದಲ್ವಿ ಊರವ್ರನ್ನೆಲ್ಲವ, ಯಾರ್ಯಾರ ಮನೇಲಿ ಕಳ್ತನ ಆಗೈತೆ ಅವ್ರೆಲ್ಲರೂ. ಆವಾಗ ಕಂಪ್ಲೇಂಟು ಸ್ಟ್ರಾಂಗಾಗಿ ನಿಂತ್ಕೊಳ್ಳೋದು ಕಣಪ್ಪ. ಈಗ ನೀನು ಒಬ್ಬನೇ ಬಂದಿದ್ಯಾ, ಇನ್ನೇನು ಸ್ಟ್ರಾಂಗಾಗಿ ನಿಂತ್ಕೊಳ್ಳೋದು ಏನೋ. ಬಾ, ಮೊದಲು ಸಾಹೇಬ್ರನ್ನ ಕೇಳೋಣ, ಅವ್ರು ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಆಮೇಲೆ ನಿರ್ಧಾರ ತಗೊಳ್ಳೋಣ. ಹಾಂ ಅಲ್ವಾ? ಸಾಹೇಬ್ರು ಏನು ಹೇಳ್ತಾರೆ ಏನೋ ಅಂತ ಗೊತ್ತಿಲ್ಲ ಬೇರೆ ನಮಗೆ. ಹಾಂ, ಅದನ್ನ ನೋಡ್ದಂಗೆ ಹೆಂಗಪ್ಪ ನಿರ್ಧಾರ ತಗೊಳ್ಳೋದು? ಮತ್ತು ಸಾಹೇಬ್ರ ಹತ್ರವ ಏನೇನೋ ಇಷ್ಟೊಂದು ಉದ್ದ ಎಲ್ಲ ಕತೆ ಹೇಳ ಹೇಳಂಗಿಲ್ಲ. ಹಾಂ, ನಾನೇ ಹೇಳ್ತೀನಿ ಏನೇನು ಆಗೈತೆ ಅಂತವ. ನೀವು ಆಮೇಲೆ ಏನರಪ್ಪ ಅಂತ ಏನಾದ್ರು ಕೇಳಿದ್ರೆ ಹ್ಞೂ ಹ್ಞೂ ಸಾಹೇಬ್ರೆ ಅಂತ ಹೇಳಿ ಸಾಕು. ಹಾಂ, ಆಮ್ಯಾಕೆ ನೀವು ನನ್ನ ಹತ್ರ ಒಂದು ಗಂಟೆ ಕತೆ ಹೇಳಿದ್ರಲ್ಲ, ಹಂಗೇನಾರು ಆ ಕತೆ ಹೇಳ್ತು ನಿಂತ್ಕೊಂಡ್ರೆ ಸಾಹೇಬ್ರು ತವ ಉಗ್ದು ಓಡಿಸ್ತಾರೆ ಅಷ್ಟೇ. ಹಾಂ, ನಾಲ್ಕು ಚೀಲ ರಾಗಿಗೆ ಇಲ್ಲಿವರೆಗೂ ಬಂದವನು ಇಷ್ಟೊಂದು ಕತೆ ಹೇಳ್ತವನೆ ಅಂತವ ಬೈದು ಓಡಿಸ್ತಾರೆ. ಹಾಂ, ಹೇಳ್ದಷ್ಟು ಕೇಳಬೇಕು ಆಯ್ತೇ? ಹಾಂ, ಸುಮ್ಕೆ ನಾನು ಹೇಳ್ತೀನಿ ಏನೇನು ಆಗೈತೆ ಅಂತವ ಒಂದಿಟ್ಟು.
ಅದಕ್ಕೆ ಹ್ಞೂ ಸಾಹೇಬ್ರೆ ಅಷ್ಟೆಲ್ಲ ಆಗೈತೆ ಅಂತ ಹೇಳಿ. ಹ್ಞೂ ಬನ್ನಿ, ಮೂರು ಜನನು ಬನ್ನಿ. ನೀನು ಒಬ್ಬ ಬೇಡ ಕಣಪ್ಪ, ಏನಪ್ಪ ನಿನ್ನ ಹೆಸರು ರಾಮಣ್ಣ ಏನಂದಲ್ಲ, ಹಾಂ ನೀನು ಒಬ್ಬ ಬೇಡ, ಅವ್ರನ್ನೂ ಅಜ್ಜ ಅಜ್ಜಿನೂ ಕರ್ಕೊ. ಹಾಂ ಒಂದೀಟು ಜಾಸ್ತಿ ಜನ ಬಂದವ್ರು ಏನಂಗೆ ಕಾಣ್ತದೆ, ಹೇಳಿ ಅದು ಏನೇನು ಕಳ್ತನ ಆಗೈತೆ ಅಂತವ. ಹಾಂ ಅವಜ್ಜಿದು ಕೋಳಿ ಗಿಳಿ ಏನನ್ನು ಹೇಳಿದ್ರಲ್ಲ ಅವನು ಎಲ್ಲ ಹೇಳ್ತೀನಿ ನೋಡೋಣ. ಹ್ಞೂ ಸಾಹೇಬ್ರು ಏನು ಹೇಳ್ತಾರೆ ನೋಡೋಣ, ವಿಚಾರಣೆ ಗಿಚಾರಣೆ ಮಾಡ್ತಾರೆ, ಎಫ್ ಐ ಆರ್ ಗಿಫ್ I R ಹಾಕ್ತಾರೋ, ಇಷ್ಟು ಚಿಕ್ಕ ಚಿಕ್ಕೆಲ್ಲ ಯಾಕೆ ಸುಮ್ಮನೆ ಕಂಪ್ಲೇಂಟು ಹಂಗೆ ಬಗೆಹರ್ಸೋಣ ಅಂತಾರೋ, ಏನು ಹೇಳ್ತಾರೆ ಅಂತವ ಕೇಳ್ಕೊಂಡು ಆಮ್ಯಾಕೆ ನಿರ್ಧಾರ ತಗೊಳಮ್ಮ. ಬನ್ನಿ ನೋಡಮ್ಮ ಕೇಳುವ.
ಹ್ಞೂ ಕಣ್ ಸಾ, ನಡೀರಿ ಸಾ ಕೇಳೋಣ. ನನಗೂ ಸಾಕಾಗೈತೆ ಸಾ ಇವ್ರುಗಳ ಕಳ್ತನದೆಲ್ಲ ನೋಡಿ ನೋಡಿ. ತೀರವಾ ಹಂಗಂದ್ರೆ ನೀವು ಈಗ ಹೇಳಿದ್ರಲ್ಲ ಸಾ ಜನಗಳನ್ನೆಲ್ಲ ಕರ್ಕೊಬರ್ಬೇಕಿತ್ತು ಅಂತ, ಹಾಂ ಹಂಗೇನಾದ್ರೂ ಇದ್ರೆ ಹೇಳಿ ಸಾ, ಈಗಲೇ ಹೋಗಿ ಬಿರ್ಬಿರ್ನೆ ಕರ್ಕೊ ಬಂದ್ಬಿಡ್ತೀನಿ. ಯಾರ್ಯಾರವ್ರೆ ಅಂತವೆಲ್ಲ ಗೊತ್ತು ನನಗೆ. ಆ ಯಾರ್ಯಾರ ಮನೇಲಿ ಏನೇನು ಕಳ್ತನ ಆಗೈತೆ ಅಂತವ ಎಲ್ಲ ನೋಡಿವ್ನಿ ಸಾ ನಾನು. ಆ ಊರಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಿರ್ತೀನಲ್ಲ ಸಾ, ಆ ಬೀದಿ ಈ ಬೀದಿ ಅಂತವ ಸುಮ್ಮನೆ ಓಡಾಡ್ತಿರ್ತೀನಿ. ಇನ್ನೇನು ಕೆಲಸ ಸೊಸೆ ಅವಳು ಮನೇಲಿ ಮಾಡೋಕ್ಕೆ. ಹಾಂ ಹಂಗೆ ಓಡಾಡ್ಬೇಕಾದ್ರೆ ಎಲ್ಲರ ಮನೇಲೂ ಕೇಳಿದ್ದೀನಿ ಏನೇನು ಕಳ್ತನ ಆಗೈತಿ ಏನೇನು ಯಾರ್ಯಾರ ಮನೇಲಿ ಅಂತವ ಎಲ್ಲ ಗೊತ್ತು ಸಾ ನನಗೆ. ನೀವು ಹ್ಞೂ ಅನ್ನಿ ಸಾಕು, ಅವ್ರ ಮನೆಯವ್ರನ್ನೆಲ್ಲ ಹೋಗಿ ಕರ್ಕೊಬಂದ್ಬಿಡ್ತೀನಿ. ಊರಲ್ಲಿ ಇರೋರೆಲ್ಲ ಬಂದ್ಬಿಡ್ತಾರೆ ಸಾ, ನಿಮಗೆ ಗೊತ್ತಿಲ್ಲ ಇನ್ನೂ. ಹಾಂ.
ಈಗೇನು ಬ್ಯಾಡ ಇರಮ್ಮ, ಆ ಮೊದ್ಲಿಗೆ ನೀವು ಮೂರು ಜನ ಬಂದಿದ್ದೀರಿ, ಮೊದಲು ನಿಮ್ಮ ಕಂಪ್ಲೇಂಟ್ ಬರ್ಕೊಳ್ಳಿ, ಆಮೇಲೆ ಏನಾದ್ರು ಕಂಪ್ಲೇಂಟ್ ಬರ್ಕತ್ತೀನಿ ಊರವ್ರನ್ನೆಲ್ಲ ಕರೀರಿ ಅಂದರೆ ಸಾಹೇಬ್ರು ತಿರುವ ಊರವ್ರನ್ನೆಲ್ಲ ಕರೆದ್ರಾಯ್ತು, ಒಂದು ಐದಾರು ಜನ ಕರಿಯೋಣ. ಹಾಂ ಈಗ ಸದ್ಯಕ್ಕೆ ಮೂರು ಜನ ಇದ್ದೀರಲ್ಲ ಸಾಕಲ್ವೇ? ಹಾಂ ಇನ್ನೆರಡು ಜನ ಬೇಕು. ಹಾಂ ನಡೀರಿ ನೋಡೋಣ ಅದೇನೇನು ಆಯ್ತದೆ ಅಂತವ. ಮೊದಲು ಸಾಹೇಬ್ರು ತಾವು ಮಾತಾಡ್ಬೇಕು ಕಣಪ್ಪ, ಆಮೇಲೆ ಹಂಗೂ ಹಿಂಗೂ ಮಾತಾಡೋಂಗಿಲ್ಲ ಸಾಹೇಬ್ರು ತವ. ಹ್ಞೂ ಒಂದಿಟ್ಟು ಕಡಿಮೆ ದನಿಲಿ ಮಾತಾಡಬೇಕು, ಜೋರು ಜೋರಾಗಿ ಇಲ್ಲಿ ನನ್ನ ಹತ್ರ ಕಿರ್ಚಾಡ್ತಿದ್ದಲ್ಲ, ಹಂಗೆ ಮಾಡಿದ್ರು ಸಹ ಹಿಂಗೆ ಮಾಡಿದ್ರು ಸಹ ಅಂತವ, ಹಂಗೆಲ್ಲ ಹೇಳಂಗಿಲ್ಲ ಸಾಹೇಬ್ರು ತವ. ಹ್ಞೂ ನಿಧಾನಕ್ಕೆ ಸಮಾಧಾನವಾಗಿ ಮಾತಾಡಬೇಕು. ಏನು ಆಯಿತಾ ತಿಳ್ಕೊಬಿಡಿ ಈಗಲೇ, ಆಮೇಲೆ ಹೇಳಲಿಲ್ಲ ಇವರು ಅಂತ ಹೇಳಿಯ. ಹಾಂ ನಾವೇ ಕಾನ್ಸ್ಟೇಬಲ್ಗಳಾದರೆ ಅಷ್ಟು ನಿಧಾನಕ್ಕೆ ಮಾತಾಡ್ತೀವಿ, ನೀನು ಆಮೇಲೆ ಹಾಂ ಹೋಗಿ ಜೋರು ಜೋರಾಗಿ ಮಾತಾಡಿ ಆಮೇಲೆ ಬೈದು ಕಳಿಸ್ತಾರೆ ನಿನ್ನೆಯ ಸಾಹೇಬ್ರು ಅಷ್ಟೇ. ಹಾಂ ಏನು ಆಯಿತಾ? ಹ್ಞೂ ಕಣ್ ಸಾ, ಆಯಿತು ಗೊತ್ತಾಯ್ತು ಬಿಡಿ ಸಾ, ನಾನೇನು ಮಾತಾಡೋಕ್ಕಿಲ್ಲ ಸಾ, ನೀವು ಏನು ಹೇಳ್ತೀರೋ ಎಲ್ಲದಕ್ಕೂ ನಾನು ಹ್ಞೂ ಅಂತೀನಿ ಸಾ. ಈಗ ನಿಮಗೆ ಗೊತ್ತಾಗೈತಲ್ಲ ಸಾ ಏನೇನು ನಡೆದೈತೆ ಅಂತವ, ಹಾಂ ಅದನ್ನೆಲ್ಲನೂ ಸಾಹೇಬ್ರು ತಾವು ಹೇಳ್ಬಿಡಿ ಸಾ ಅಷ್ಟೇ, ಇನ್ನೇನು ಕೇಳೋಕ್ಕಿಲ್ಲ. ಹ್ಞೂ ಹೇಳ್ರಪ್ಪ, ಏನು ಸಮಸ್ಯೆ? ಹಾಂ ಏನು ಊರು ಜನಗಳೆಲ್ಲ ಒಟ್ಟಿಗೆ ಬಂದ್ಬಿಟ್ಟಿರಿ ಹಂಗಿದ್ದೀರಾ, ಏನಾಯ್ತು, ಏನು ಸಮಸ್ಯೆ? ಸಾ ಏನಂತ ದೊಡ್ಡ ಸಮಸ್ಯೆ ಏನಲ್ಲ ಸಾ, ಏನಂತಂದರೆ ಇವನು ಇದಾರಲ್ಲ ಇವರು, ಏನಪ್ಪ ನಿನ್ನ ಹೆಸರು? ರಾಮಣ್ಣ. ರಾಮಣ್ಣ ಹ್ಞೂ ರಾಮಣ್ಣಂದು ನಾಲ್ಕು ಚೀಲ ಏನೋ ಸಹ ರಾಗಿ ಕತ್ಕೊಂಡು ಹೋಗ್ಬಿಟ್ಟವ್ರಂತೆ. ಮನೆ ಮುಂದೆನೋ ಒಣಗಿಸಿ ಎಲ್ಲ ಚೀಲ ತುಂಬಿಟ್ಟವನಂತೆ ಸಹ, ಆದರೂ ರಾಗಿ ಕತ್ಕೊಂಡು ಹೋಗೋರಂತ ನಾಲ್ಕು ಚೀಲವ. ಹ್ಞೂ ಆಮೇಕೆ ಇವ್ರ ಅಜ್ಜಿ ತಾತ ಹಂಗೆ ಹೋಗ್ತಿದ್ರಂತೆ, ಹಂಗೆ ಬಂದವ್ರೆ. ಆಮೇಲೆ ಇವರು ಹೇಳ್ತವ್ರೆ ಸಹ ಇವ್ರ ಊರಲ್ಲಿ ಜಾಸ್ತಿ ಕಳ್ತನಗಳಾಯ್ತೈತಂತೆ. ಹಾಂ ಇವ್ರದ್ದು ಏನೋ ಅಜ್ಜಿದು ಕೋಳಿ, ಆಮೇಲೆ ಅವ್ರ ತಾತಂದೇನೋ ಬೊಕೆಟು ಅವೆಲ್ಲವ ಆಚೆ ಇದ್ದಂಗೆ ಇದ್ದಂಗೆನೇ ಎತ್ಕೊಂಡು ಹೋಗೋರಂತೆ ಸರ್. ಅವರು ಯಾರು ಎತ್ಕೊಂಡು ಹೋಯ್ತವ್ರೆ ಅಂತ ಗೊತ್ತಿಲ್ವಂತೆ ಸರ್ ಊರಲ್ಲಿ. ಒಟ್ಟಿನಲ್ಲಿ ಕಳ್ತನ ಅಂತೂ ನಡೀತೈತಂತೆ ಸರ್. ಅದಕ್ಕೆ ಇವರು ಇವತ್ತು ಕಂಪ್ಲೇಂಟ್ ಕೊಟ್ಬಿಡೋಣ ಅಂತ ಬಂದವ್ರೆ ಸರ್. ನಾಲ್ಕು ಚೀಲ ರಾಗಿ ಏನು ಜಾಸ್ತಿ ಅಲ್ಲ ಸಾ, ಆದರೆ ಏನು ಮಾಡ್ತೀರಾ, ಹ್ಞೂ ಅದೇ ಏನೇನೋ ಬೇರೆವೆಲ್ಲ ಕಳ್ತನ ಆಗ್ತಿದೆಯಲ್ಲ, ಅದಕ್ಕೆ ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗೋಣ ಅಂತ ಬಂದಿದ್ದಾರೆ ಸರ್. ಓ ಹಾಂ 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 ಹ್ಞೂ ಹಂಗಾದ್ರೆ ಯಾರೋ ಕಳ್ಳರು ಊರಲ್ಲಿ ಸೇರ್ಕೊಂಡಿರ್ಬೇಕಂಡ್ರಪ್ಪ, ನಿಮಗೆ ಗೊತ್ತಾಗಿಲ್ಲ ಅಷ್ಟೇ. ಹ್ಞೂ ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಗಿನ್ಮಾನ ಇದೆಯಾ ಹೆಂಗೆ?
ಸರ್ ಅನುಮಾನ ಅಂತ ಅಂದರೆ ಈಗ ಒಂದು ವರ್ಷದಿಂದ ಸಹ ನಮ್ಮ ಮನೆ ಹಿಂದ್ಗಡೆ ಬೀದಿ ಮನೇಲಿ ಎಂಚಾರಿ ಎಂಚು ತೆಗ್ದು ಸಹ ರಾತ್ರಿ ಇವತ್ತು ಅವ್ರು ಎಲ್ಲ ಹೋಗಿದ್ರು ಮದ್ವೆಗೆ. ಅದು ಗೊತ್ತಿದ್ದೆ ಯಾ ನನ್ನ ಮಗನು ಎಂಚಾರಿ ಏನೇನೋ ಒಡವೆ ಗಿಡ್ವೆ ದುಡ್ಡು ಗಿಡ್ಡು ಎಲ್ಲ ತಗೊಂಡೋಗಿದ್ರು ಸಹ. ಅವ್ರ ಮನೆಯ ಅನುಮಾನ ಸರ್ ನನಗೆ. ಯಾಕೆಂದ್ರೆ ಇವತ್ತು ರಾಗಿ ಎಲ್ಲ ತುಂಬೇಕಾರೆ ಆ ಕಡೆ ಒಬ್ಬ ಈ ಕಡೆ ಒಬ್ಬ ಫೋನಲ್ಲಿ ಮಾತಾಡ್ಕೊಂಡು ನಿಂತಿದ್ರು ಸಹ. ನೋಡ್ದಾಗ್ಲೇ ಅನುಮಾನ ಬಂತು. ನಾನೆಂತ ದಡ್ಡ ನನ್ನ ಮಗ ಅಂದರೆ ಯೋಚನೆ ಮಾಡ್ಬೇಕಲ್ವ ಸರ್ ನಾನು. ಸೊ ಯೋಚನೆನೂ ಮಾಡಲಿಲ್ಲ, ಸುಮ್ಕೆ ಹೋದೆ ಸರ್. ಒಂದು ಐದು ನಿಮಿಷ ಸಹ ಅಷ್ಟೇ, ನಾನು ನೀರು ಕುಡ್ದು ಬರೋ ಅಷ್ಟ್ರಲ್ಲಿ ಆಗ್ಲಿಯಾ ನನ್ನ ಮಕ್ಕಳು ಎತ್ಬಿಟ್ಟಿದ್ರು ಸಹ. ಹ್ಞೂ ಏನು ಮಾಡ್ತೀರಿ ನೋಡಿ ಹಿಂಗಾದ್ರೆ ಸಹ. ಹಾಂ, ನನಗೂ ಹೊಟ್ಟೆಲ್ಲ ಉರ್ದೋಯ್ತು ಸಹ. ಅಷ್ಟು ಕಷ್ಟಪಟ್ಟು ಬೆಳೆದಿರ್ತೀವಿ ಸಹ, ಹಿಂಗೆ ಎತ್ಕೊಂಡು ಹೋಗಿ ಎಲ್ಲ ಇದು ಮಾಡಿದ್ರೆ ಏನು ಸಹ. ಹಾಂ, ಏನೋ ಬಡವ್ರು ಬಗ್ರಿದ್ರೆ ಹೋಗ್ಲಿ ಬಿಡಪ್ಪ, ತಗ ರಾಗಿ ತಗೊಂಡು ಹೋಗೋರು ತಿನ್ಕೋತಾರೆ ಅಂತ ಹೇಳೋಣ ಸಹ. ಇವ್ರೇನು ಬಡವ್ರಲ್ಲ ಏನೂ ಇಲ್ಲ ಸಾ, ಬರೀ ಪೋಲಿ ಐಕ್ಳು ಸಹ. ಹಾಂ, ಬರೀ ಅದು ಇದು ಕತ್ಕೊಳ್ಳೋದು ಮಾರ್ಕೊಳ್ಳೋದು, ಆಮೇಲೆ ರಾತ್ರಿ ಆದರೆ ಕುಡಿಯೋದು ತಿನ್ನೋದು, ಹಾಂ ಆ ಬಿರಿಯಾನಿ ಅಂತೆ ಕಬಾಬ್ ಅಂತೆ ಅವು ಇವು ಎಲ್ಲ ತಿನ್ಕೊಂಡು ಕುಡ್ಕೊಂಡು ಪಾರ್ಟಿ ಮಾಡ್ಕೊಂಡು ಎಲ್ಲ ಮೋಜು ಮಸ್ತಿ ಮಾಡ್ಕೊಂಡು ಕಳೀತವೆ ಸಹ ದುಡ್ಡನ್ನ. ಬರೀ ಪೋಲಿ ಐಕ್ಳೆ ಸಹ ಇವೆಲ್ಲವ. ಹಾಂ, ಒಂದು ನಾಲ್ಕೈದು ಜನ ಅವರೇ ಸಹ ನಮ್ಮೂರಲ್ಲಿ, ಇವರೇ ಮಾಡ್ತವ್ರೆ ಅಂತವ ಎಲ್ಲಾರ್ಗೂ ಅನುಮಾನ ಸಹ. ಹಾಂ, ಬೇಕಿದ್ರೆ ಗೌರಕ್ಕೂ ಕೇಳಿ ಸಹ, ಆ ರಂಗಜ್ಜನು ಕೇಳಿ ಬೇಕಿದ್ರಿ, ಹಾಂ ಅವ್ರಿಗೂ ಅದೇ ಅನುಮಾನ ಐತೆ ಸಹ. ಇವರೇ ನಾಲ್ಕೈದು ಜನ ಮಾಡ್ತಿರೋದು ಸಹ, ಇನ್ಯಾರೂ ಇಲ್ಲ ಸಹ ಏನು ಮಾಡಂತಾರಿಂತರು. ಹಾಂ, ನಮ್ಮೂರಲ್ಲಿ ಸಹ ಎಲ್ಲರೂ ಪಾಪ ಬುದ್ಧಿವಂತರೇ ಸಹ, ಎಲ್ಲ ಓದಿ ವಿದ್ಯಾವಂತರೇ ಸಹ. ಇಂಥ ಪೋಲಿ ಐಕ್ಳು ಇನ್ಯಾರೂ ಇಲ್ಲ ಸಹ. ಇವ್ರ ನಾಲ್ಕೈದು ಜನ ಓದಕ್ಕೆ ಅಂತ ನೀವು ಹೋಗಿದ್ರು ಸಹ ಏನು ಮಾಡ್ತೀರಾ? ಓದ್ಲಿಲ್ಲ ಮಾಡಲಿಲ್ಲ ಏನೂ ಇಲ್ಲ, ಹಿಂಗೆ ಪೋಲಿ ಐಕ ಆಳ್ಕೊಂಡು ಆ ಗಾರ್ಮೆಂಟ್ ಗಿರ್ಮೆಂಟ್ಸ್ಗೆ ಹೋಯ್ತಾ ಇದ್ರು ಸಹ ಅಲ್ಲಿಗೂ ಹೋಯ್ತಾ ಇಲ್ಲ, ಈಗ ಫ್ಯಾಕ್ಟ್ರಿಗೂ ಹೋಯ್ತಾ ಇಲ್ಲ, ಏನೂ ಇಲ್ಲ. ಅದು ಇದು ಹಿಂಗೆ ಕಳ್ತನ ಮಾಡ್ಕೊಳ್ಳೋದು, ಅವತ್ತಿಂದ ಊಟಕ್ಕೆ ಅವತ್ತಿನ ಎಣ್ಣೆಗೆ ಮಾಡ್ಕೊಳ್ಳೋದು, ಹಾಂ ಮಲ್ಕೊಳ್ಳೋದು ಅಷ್ಟೇ ಸಹ ಅವ್ರದ್ದು, ಇನ್ನೇನಿಲ್ಲ ಸಹ ಜೀವನ ಅವ್ರದ್ದು. ಇವರೇ ಯಾರೋ ಮಾಡೋರೆ ಅಂತವ ನಮ್ಗೆ ಅನುಮಾನ ಸಹ. ಸರಿ ಸರಿ, ಈಗ ಏನು ಮಾಡೋದು? ಅಲ್ಲ ಪಿ ಸಿ ಒಂದು ಕೆಲಸ ಮಾಡಿ, ಇವ್ರ ಕೆಲವೊಂದು ಈ ನಾಲ್ಕು ಚೀಲ ರಾಗಿಗೆ ಏನಪ್ಪ ರಿಟರ್ನ್ ಕಂಪ್ಲೇಂಟ್ ಬರ್ಸ್ಕೊಳ್ಳೋಣ? ಹಾಂ ನೋಡೋಣ ತಗೊಳಪ್ಪ. ಹಾಂ, ಏನಾದರೂ ಆ್ಯಕ್ಷನ್ ತಗೋತೀನಿ ನೋಡೋಣ. ಹಾಂ, ನಿಮ್ಮೂರಿಗೆ ಒಂದ್ಸರಿ ಭೇಟಿ ಕೊಡ್ತೀನಿ. ಹಾಂ, ಭೇಟಿ ಕೊಟ್ಟು ಆಮೇಲೆ ನೋಡ್ತೀನಿ ಅದೇನೇನು ಆಗೈತೆ ಅಂತವೆಲ್ಲವ ನೋಡಿ, ಹಾಂ ಏನು ನಡೆದೈತೆ ಅಂತವ ನೋಡಿ ಆಮೇಲೆ ವಿಚಾರಿಸಿ ಅವ್ರು ಯಾರಿದ್ದಾರೋ ಅವ್ರನ್ನ ಕರ್ಕೊಬಂದು ಒಂದಿಟ್ಟು ಬೆಂದಿರ್ತದ ಏನು ಅಂತ ನೋಡ್ತೀನಿ. ಹಾಂ, ಒಂದು ಕೆಲಸ ಮಾಡಿ ಪಿ ಸಿ ಅತ್ತಾಗಿ, ಹಾಂ ಒಂದು ರಿಟರ್ನ್ ಕಂಪ್ಲೇಂಟು ತಗೋಬಿಡಿ ಇವ್ರ ಹತ್ರ. ಹಾಂ, ಅವ್ರ ಅಜ್ಜ ಅವ್ರ ಅಜ್ಜ ಅಜ್ಜಿನೂ ಬಂದವರಲ್ಲ, ಅವ್ರದ್ದು ಒಂದೊಂದು ಸೈನ್ ತಗೊಳ್ಳಿ, ಇಲ್ಲ ಹೆಬ್ಬೆಟ್ಟ ಏನೋ ತಗೊಳ್ಳಿ, ತಗೊಂಡು ಒಂದು ರಿಟರ್ನ್ ಕಂಪ್ಲೇಂಟ್ ಬರೆದು ಯಾರ್ಯಾರ ಮೇಲೆ ಅಂತವ ಯಾರ್ಯಾರ ಅನುಮಾನ ಐತೆ ಅಂತವ ಒಂದು ಲಿಸ್ಟ್ ಹಾಕಿಸ್ಕೊಳ್ಳಿ. ಹಾಂ, ಹೋಗಿ ಬರೋಣ ತಗಿ ಇವ್ರು ಅಲ್ಲಿಗೆ. ಹಾಂ, ಒಂದಿನ ಹೋಗಿ ಬಂದರೆ ಗೊತ್ತಾಯ್ತದ ಅವ್ರಿಗೆ, ಒಂದಿಟ್ಟು ಭಯ ಭಕ್ತಿ ಅಂತ ಇರುತ್ತೆ ಆ ನನ್ನ ಮಕ್ಳಿಗೆ. ಈಗೆಲ್ಲ ಇಂಥ ನಕ್ ಮಕ್ಕಳೇ ಹಿಂಗೆ ಪೋಲಿಯೋ ಇದ್ದ ಒಂದೀಟು ಓದ್ಕೊಬಿಡ್ತಾರೆ, ಆಮೇಲೆ ಕೆಲ್ಸಕ್ಕೂ ಹೋಗಲ್ಲ ಏನೂ ಇಲ್ಲ. ಆ ಹಿಂಗೆ ಅಲ್ಕೊಂಡು ಈ ಪಾಪ ಏನು ಓದಿರೋರು ವಿದ್ಯಾವಂತರು ಇರಲ್ವಲ್ಲ ಅಂಥರೇ ಚೆನ್ನಾಗಿ ಜೀವನ ಮಾಡ್ತವ್ರಿ. ಆ ರೈತರುಗಳೇ ಚೆನ್ನಾಗಿ ನಿಜ ಜೀವನ ಮಾಡ್ತವ್ರಿ. ಈ ಅರ್ಧಂಬರ್ಧ ಮಾಡ್ಕೋತಾರೆ ನೋಡು, ಇವ್ರದ್ದೇ ಇಂಥ ಕೆಲಸ ಇಲ್ಲವ. ಹಾಂ, ಅವ್ರಿಗೆ ಇತ್ಲಾಗಿ ಓದಿ ಕೆಲಸ ತಗೊಳಕ್ಕೂ ಆಗಿರಲ್ಲ, ಆ ಇತ್ಲಾಗಿ ಕೂಲಿ ಕೆಲಸ ಮಾಡೋಕ್ಕೂ ಆಯ್ತಾ ಇರಲ್ಲ. ಆ ಹಿಂಗೆ ಮಧ್ಯದಲ್ಲಿ ಕಾಳ್ತನ ಗಿಳ್ತನ ಎಲ್ಲವ ಮಾಡ್ಕೊಂಡಿವ್ರು ಹಾಂ ಹಿಂಗೆ ಹಾಳು ಮಾಡ್ತಾವ್ರೆ ಎಲ್ಲಾರ್ನು. ಹಾಂ.
ಈಗೇನು ಕೆಲಸ ಮಾಡಪ್ಪ ಪಿಸಿ, ಒಂದು ರಿಟರ್ನ್ ಕಂಪ್ಲೇಂಟ್ ತಗೋ. ಹಾಂ, ನೋಡ್ಕೋ ಅವ್ರೆ ಏನೇನು ಬೇಕು ಅಂತ ಗೊತ್ತಲ್ಲ ನಿನಗೆ, ಕೇಳು. ಹಾಂ ಸರಿ ನಡೀರಪ್ಪ, ಆಯಿತು. ಇನ್ನೇನು ಸಾಹೇಬ್ರು ಹೇಳಿದ್ರಲ್ಲ, ರಿಟರ್ನ್ ಕಂಪ್ಲೇಂಟ್ ಒಂದು ತಗೋತೀನಿ. ಹಾಂ, ಒಂದು ಕಂಪ್ಲೇಂಟ್ ತಗೊಂಡು ಆಮೇಲೆ ವಿಚಾರಿಸ್ಕೊತೀವಿ. ಹಾಂ, ಆಮೇಕೆ ಅಣ್ಣ ಹೇಳಿಲ್ಲ ಅಂತ ಅನ್ಕೋಬೇಡ ನೀನು. ಹಾಂ, ನನ್ನ ಕಿವಿಯಾಗಿ ಹೇಳ್ತಾ ಇದ್ದೀನಿ. ಏನಂದರೆ ಒಂದು ಈಟ್ ಕೈ ಬಿಸಿ ಏನಾದರೂ ಮಾಡಿದ್ರೆ, ಒಂದು ಈಟ್ ಏನಾದ್ರು ಕೊಟ್ಟೋದ್ರು ನೋಡಪ್ಪ, ಹಾಂ ಬಿರ್ನಿ ಕೆಲಸ ಆಯ್ತದೆ. ಹಾಂ ನೋಡು, ಕೆಲಸ ಆಗಬೇಕು ಬಿರ್ಬಿರ್ನೆ, ನೀನು ರಾಗಿ ಸಿಗಬೇಕು, ಆ ನನ್ನ ಮಕ್ಕಳು ಕಳ್ಳ ನನ್ನ ಮಕ್ಕಳು ಎಲ್ಲವ ಹಿಡ್ ಹಿಡ್ಕೋಬೇಕು ಅಂತ ಅಂದರೆ, ಹಾಂ ಸಿಗಾಕಬೇಕು ಅಂತ ಇದ್ದರೆ ನಿನಗೆ ಒಂದು ಈಟ್ ಕೈ ಬಿಸಿ ಮಾಡು ಹೋದ್ರೆ ಸಿಗಾಕಂತಾರೆ. ಏನೋ ನಮ್ಮನ್ನ ಒಂಚೂರು ನೋಡ್ಕೊಳಪ್ಪ ಟೀ ಕಾಪಿಗೆ. ಹಾಂ, ನಾವು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀವಲ್ವ, ಒಂದೀಟ್ ಟೀ ಕಾಪಿಗೆ ಏನಾದರೂ ನೋಡಿದ್ರೆ ನೀನು ಒಂಚೂರು ಹಾಂ ನಾವು ಮುಂದಿನ ಕೆಲಸವ ಮಾಡ್ಕೋಬೋದು ನೋಡಪ್ಪ. ಹಾಂ, ಏನಂತೀಯ ರಮಣ? ಹೇಳೋಜಾ, ನಿನ್ಗೆ ಗೊತ್ತಿರ್ತದಲ್ಲ ಹೇಳು. ಹಾಂ ಲೇ ರಾಮ, ಏ ಒಂದೀಟ್ ಕೈ ಬಿಸಿ ಮಾಡು ಅಂತ ಅಂತ ಹೇಳೋರಂದ್ರೆ ಒಂದು ಐನೂರು ಸಾವಿರ ರೂಪಾಯಿ ಕೊಡು, ಬಿರ್ನಿಯ ಕೆಲಸ ಮಾಡಿ ಕೊಡ್ತಾರೆ. ಹಾಂ, ನೀನು ಆಮೇಲೆ ಜಿಪುಣ್ತನ ತೋರಿಸ್ಬೇಡ ಇಲ್ಲುವೆ. ನಿನ್ನ ಜಿಪುಣ್ತನ ಇದ್ದಿದ್ದೆ ಯಾವಾಗಲೂ ನೋಡಿದ್ದೀನಿ ನಿನ್ನ ಜಿಪುಣ್ತನವ. ಹಾಂ, ಈಗ ಇಲ್ಲೂ ಬಂದು ಜಿಪುಣ್ತನ ತೋರಿಸಿದ್ರೆ ಆಮೇಲೆ ನೀನು ಬಂದಿರೋ ರಾಗಿನೂ ಹೋಯ್ತದೆ. ಹಾಂ, ಒಂದು ಚೀಲಕ್ಕೆ ಎಷ್ಟಾಯ್ತದೆ ಹೇಳು? ಇಪ್ಪತ್ತೈದು ಮೂವತ್ತು ಕೆ ಜಿ ಚೀಲ ಅದು. ಹಾಂ, ಎಷ್ಟಾಯ್ತವ ಹೇಳು? ಹಾಂ, ಮಾರಿದ್ರೆ ತಗೊಂಡೋಗಿ. ಅದೇ ಐನೂರು ರೂಪಾಯಿ ಇಲ್ಲಿ ಕೊಟ್ಬಿಡು, ಐನೂರು ಒಂದು ಆರುನೂರು ಏನಾದ್ರು ಕೊಡು. ಹಾಂ, ಒಂದು ಈಸ್ ಕೊಟ್ಟರೆ ಬಿರ್ನಿಯ ಕೆಲಸ ಮಾಡ್ತಾರೆ, ಬಂದು ವಿಚಾರಿಸ್ತಾರೆ. ಹಾಂ, ಈಗ ಸದ್ಯದಲ್ಲೇ ಕಳ್ದೋಗಿರೋದು ನಿಂದೇ ಅಲ್ವೇ ರಾಗಿ? ಆ ರಾಗಿನಿಯ ಕೊಡ್ತಾರೆ ವಾಪಸ್ಸು. ಇಲ್ಲ ನನ್ನ ಮಕ್ಳಾರು ಸಿಗಾಕತ್ತಾರ ಕಣ್ಲ ಆ ಊರಲ್ಲೆಲ್ಲವ ನಿನ್ನ ಹೊಗಳ್ತಾರ ಮೇಲೆ. ನೋಡ್ರು, ನಾವು ಜಿಪುಣ್ ರಾಮಣ್ಣ ಅಂತಿದ್ದು, ಆ ರಾಮಣ್ಣನಿಂದವ ಆ ಕಳ್ಳರೆಲ್ಲ ಸಿಗಾಕೊಂಡ್ರು ಅಂತವ ಎಲ್ಲ ಬೇಷ್ ಬೇಷ್ ಅಂತಾರೆ. ಹಾಂ, ಅನ್ನಿಸ್ಕೋಬೇಕು ಬೇಡವೋ ನೀನು ಯೋಚನೆ ಮಾಡು, ಕೊಡು ಒಂದಿಷ್ಟು ದುಡ್ಡ. ಆಯಿತು ಬುಡಿ ಸಾ, ಅದೇನು ಬೇಕೋ ಹಾಂ ಅದೆಷ್ಟೋ ನಿಮ್ಗೆ ಕೊಡ್ತೀನಿ, ಬನ್ನಿ ಸಾ ಆಚೆ ಹೋಗೋಣ. ಹಾಂ, ಒಂದೀಟ್ ಮಾತಾಡ್ಕೊಂಡು ಒಂದೀಟ್ ಟೀ ಗೀ ಕುಡ್ಕೊ ಬರೋಣ ಬನ್ನಿ ಸಾ. ಹಾಂ, ಟೀ ಕುಡ್ಕೊಂಡು ಹಂಗೆ ಬರೋರಂತೆ, ಆಮೇಲೆ ಕಂಪ್ಲೇಂಟ್ ಬರ್ಕೊಳ್ಳೋರಂತ ಬನ್ನಿ ಸಾ. ಹಾಂ, ಇನ್ನೇನು ಹೇಳಿದ್ದೀನಲ್ಲ ಏನೇನು ಅಂತವ, ಯಾರ್ಯಾರು ಅಂತ ಹೆಸ್ರು ಹೇಳ್ತೀನಿ ಸಾ. ನನಗಂತೂ ಬರೆಯ ಗಿರಿಯಾಗಿ ಬರೋಕ್ಕಿಲ್ಲ ಸಾ. ಹಾಂ, ನೀವೇ ಬರ್ಕೋಬೇಕು ಸಾ ಕಂಪ್ಲೇಂಟ್ ಎಲ್ಲವ. ಆಮೇಲೆ ನಮಗೆ ಬರ್ದು ಗಿರ್ದು ಕೊಡಿ ಅಂತ ಅಂದರೆ ಬರೋಕ್ಕಿಲ್ಲ ಸಾ, ಈಗಲೇ ಹೇಳ್ತಾ ಇವಿ. ಹಾಂ, ಇನ್ನು ನಮ್ಮ ಅಜ್ಜಂಗೂ ಬರೋಲ್ಲ, ಅಜ್ಜಿಗೂ ಬರೋಕ್ಕಿಲ್ಲ. ಹಾಂ, ನನಗಂತೂ ಸುತ್ರಾಮ್ ಬರೋಕ್ಕಿಲ್ಲ ಸಾ. ನಾಲ್ಕನೇ ಕ್ಲಾಸ್ ಓದಿದ್ದೀನಿ ಸಾ ಅಷ್ಟೇ, ನಾನು ಜಾಸ್ತಿ ಏನು ಓದಿಲ್ಲ. ನೋಡೋಕ್ಕಂಗೆ ಕಾಣ್ತೀನಿ ಅಂತಿತ್ತು. ಆ ಶರ್ಟು ಎಲ್ಲವ ನೀಟಾಗಿ ಹಾಕತ್ತೀನಲ್ಲ, ಅದಕ್ಕೆ ಎಲ್ಲ ವಿದ್ಯಾವಂತ ಅನ್ಕೊಬಿಡ್ತಾರೆ ಸಾ ನನ್ನ. ನಾನು ಏನು ಓದಿಲ್ಲ ಸಾ. ಹಾಂ, ನನಗೆ ಬರೆಯೋಕ್ಕೆಲ್ಲ ಬರೋಲ್ಲ ಸಾ ಕಂಪ್ಲೇಂಟು, ನೀವೇ ಬರ್ಕೊಳ್ಳಿ. ಅದು ಯಾರ್ಯಾರು ಅಂತ ಹೆಸ್ರು ಹೇಳ್ತೀವಿ. ಹಾಂ, ಹೆಸ್ರು ನೀನು ಎಲ್ಲವ ಬರ್ಕೊಂಡು ಅದೇನು ಅಂತ ವಿಚಾರಿಸಿ ನೋಡಿ ಸಾ. ಹಾಂ, ಒಂದೀಟು ಬಿರ್ನಿ ಆ್ಯಕ್ಷನ್ ತಗೋಬೇಕು ಸಾ ನೀವು. ಬಿರ್ಬಿರ್ನೆ ಅದೇನಾದರೂ ಒಂದು ಮಾಡಿದ್ರೆ ಸಾ ಈಗ. ಹಾಂ, ಈಗ ಸದ್ಯದಲ್ಲೇ ಕದ್ದಿರೋದ್ರಿಂದವ ಕಳ್ಳರು ಕಳ್ಳನ ಮಕ್ಕಳು ಸಿಗಾಕತ್ತಾರ ಸಾ, ಬಾಯ್ ಬಿಡ್ತಾರೆ. ಒಂದು ಎರಡು ದಿನ ತಗೊಬಂದು ಬೆಂಡೆತ್ತಿ. ಹಾಂ, ಪೊಲೀಸ್ ಸ್ಟೇಷನಾಗ ಹಾಕೊಂಡ್ರೆ ಊರಲ್ಲೆಲ್ಲ ಚೀಮಾರಿ ಹಾಕಿದ್ರೆ ಗೊತ್ತಾಯ್ತದೆ ಸಾ ಅವ್ರಿಗೆ. ಪೊಲೀಸ್ ಸ್ಟೇಷನ್ಗೆ ಒಂದ್ಸರಿ ಹೋಗಿ ಬಂದ್ರೆ ಆಯ್ತು ಸಾ, ಅವರು ಕಂಬಿಯಿಂದಿದ್ರು ಒಂದಿನ ಆಚೆಕಂತೂ ಬಂದರೆ ಕಂಬಿಯಿಂದಿದ್ದು ನಮ್ಮೂರಲ್ಲಂತೂ ಯಾರು ಸೇರ್ಸಕ್ಕಿಲ್ಲ ಸಾ ಅವ್ರನ್ನ. ಹಾಂ, ಹಂಗೆ ಆಚೆಲೆ ಬಿದ್ದಿರ್ಬೇಕಾಯ್ತದವರು. ಅದಕ್ಕೆ ಸಹ ಹೇಳ್ತಾರ ನಾನು ಕರ್ಕೊಬಂದು ಒಂದಿಟ್ಟು ಬೆಂಡೆತ್ತಿ ಸಾ, ಅದಕ್ಕಾದ್ರೂ ಬೈಕೆ ಹೇಳ್ತಾರೆ ಸಾ ಏನೇನಾಯ್ತು ಅಂತವಾ.
ಆ ಏನೇನು ಕದ್ದೋರೆ ಅದನ್ನೆಲ್ಲವ ಬಾಯಿ ಬಿಚ್ಚಿ ಸಾ. ಆ ನಂದು ಒಬ್ಬಂದೇ ಅಲ್ಲ ಸಾ, ಯಾರ್ಯಾರ ಮನೇಲಿ ಏನೇನು ಕದ್ದೋರೆ ಆ ಅವರೆಲ್ಲವ ಕೂಲಿ ಮಾಡಿ ತೀರಿಸ್ಬೇಕು ಸಾ. ಹಂಗೆ ಮಾಡಿ ಸಾ ಅವ್ರಿಗೆ. ಆವಾಗಲೇ ಸಾ ಬುದ್ಧಿ ಬರೋದು ಅಂತ ನನ್ನ ಮಕ್ಳಿಗೆ. ಇಲ್ಲ ಅಂದರೆ ಕದ್ದು ಕದ್ದು ಆ ಸೋಮಾರಿತನದಿಂದವ ಹಿಂಗೆ ಕದ್ದು ಕದ್ದು ಎಲ್ಲವ ಮಾರ್ಕೊಂಡು ಉಣ್ಕೊಂಡು ತಿನ್ಕೊಂಡು ಎಲ್ಲ ಜ ಮಜಾ ಉಡಾಯಿಸ್ತವ್ರೆ ಸಾ ಕುತ್ಕೊಂಡು. ಅದು ಮೈ ಬಗ್ಸ್ ದುಡಿಯೋಣ ಅಂತಿಲ್ಲ ಸಾವು. ಹ್ಞೂ ಸರಿ ಬಿಡಪ್ಪ, ಆಯಿತು. ನೀನು ಎಷ್ಟು ಹೇಳಿದ್ಯಾ ಅಂದಮೇಲೆ ಗೊತ್ತಾಯ್ತು ಬಿಡು ನಮಗೆ. ಹಾಂ, ನೀನೇನು ತಲೆ ಕೆಡ್ಸ್ಕೊಬೇಡ, ಒಂದೀಟು ಆ್ಯಕ್ಷನ್ ತಗೋತೀವಿ. ನಾಳಿಕೆ ಇಲ್ಲವ, ನಾಡಿಗೆ ಯಾವ ವಾರ? ಶನಿವಾರ ಅಲ್ವಾ? ನಾಡಿದ್ದು ಬರೋಕ್ಕಾಗಕ್ಕಿಲ್ಲ, ಇಲ್ಲ ಸೋಮವಾರ ಬರ್ತೀವಿ ಬಿಡಪ್ಪ. ಹಾಂ, ನಿಮ್ಮೂರ ಕಡೆಗೆ ಸೋಮವಾರ ಬಂದು ಅದೇನೇನೈತೆ, ಇಲ್ಲ ನಾಳಿಕೆ ಆದರೆ ನಾಳಿಕೆ ಬಂದ್ಬಿಡ್ತೀವಿ. ಹಾಂ, ನಾವೇ ನಂಗೆ ತಡ ಮಾಡೋಕ್ಕಿಲ್ಲ. ಯಾವುದು ಕೇಸ್ ಗೀಸ್ ಬರಲಿಲ್ಲ ಅಂದರೆ ನಾಳಿಕೆ ಬಂದು ಅದೇನೈತೆ ಏನು ಅಂತವನ್ನ ನೋಡ್ಕೊಂಡು ಹಾಂ ಒಂದು ದಿವಸ ಬೆಂಡೆತ್ತೀವಿ, ಕರ್ಕೊಬತ್ತೀವಿರು. ಅದು ಯಾರ್ಯಾರು ಅವ್ರೆ ಅಂತ ನಿನ್ನ ಲಿಸ್ಟ್ ಕೊಡ್ತೀಯಲ್ಲ, ಅವ್ರು ನಾಲ್ಕೈದು ಜನ ಎತ್ತಾಕ ಬಂದು ನಾಲ್ಕು ತದ್ಕಿದ್ರೆ, ಪೊಲೀಸ್ ಏಟ್ಗಳು ಬಿದ್ದರೆ ಚೆನ್ನಾಗಿ ಗೊತ್ತಾಯ್ತದೆ ಅವ್ರಿಗೆ. ಹಾಂ, ಏರೋಪ್ಲೇನ್ ಏರೋಪ್ಲೇನ್ ಎತ್ತಿದ್ರೆ ಕಣಪ್ಪ ಗೊತ್ತಾಗೋದು. ಇಂಥವ್ರೆಲ್ಲವ ಬೂವ ಆಗ್ಬಿಟ್ಟವ್ರು ಇವಾಗ, ಕೇಳಂಗಿಲ್ಲ. ನಮಗೆ ಬೆಂಡೆ ತಗ ಬರ್ತಾರೆ. ಹಾಂ, ಏನು ಗೊತ್ತಾಗಕ್ಕಿಲ್ಲ ಇವ್ರಿಗೆಲ್ಲ, ವಯಸ್ಸಾಗಿರೋ ಪೊಲೀಸರು ಅಂತವ ನಮ್ಮನ್ನೇ ಆಟಾಡ್ಸಕ್ಕೆ ಬರ್ತಾರೆ ಇವರೆಲ್ಲವ. ಇಂಥವ್ರನ್ನೆಲ್ಲ ನಾವು ಸರಿಯಾಗಿ ನೋಡ್ಕೊತೀವಿ, ಗೊತ್ತೈತೆ. ನಮ್ಮ ಸಾಹೇಬ್ರವರೆಲ್ಲ ಬೋಸ್ ಇಟ್ಟು ಕಣಪ್ಪ, ಆಗಿನ ಸಾಹೇಬ್ರ ಥರ ಮೆದುವಲ್ಲ. ಈ ಸಾಹೇಬ್ರು ಒಂದ್ಸರಿ ಲಾಠಿ ಹಿಡಿದ್ರು ಅಂದರೆ, ನಾಲ್ಕು ಬಾರಿಸಿದ್ರು ಅಂದರೆ ಇರೋ ಬರೋದ್ನೆಲ್ಲವ ಕಕ್ಬಿಡ್ಬೇಕಾ ನನ್ನ ಮಕ್ಕಳು, ಹಂಗೆ ಬಾರಿಸ್ತಾರೆ. ನೀನೇನು ಯೋಚನೆ ಮಾಡ್ಬೇಡ ನಡಿ. ಹಾಂ, ನಾವೆಲ್ಲವ ನೋಡ್ಕೊತೀವಿ. ಆಯ್ತು ನಡಿ, ಹೋಗಿ ಒಂದಿಟ್ಟು ಟೀ ಕುಡ್ಕೊ ಬರೋಣ. ಹಾಂ ಸರಿ, ಬನ್ನಿ ಸಾ ಹೋಗೋಣ. ಆ, ವೀಕ್ಷಕರೇ, ನಾವು ಟೀ ಕುಡ್ಕೊಂಡು ಊರ ಕಡೆಗೆ ಹೊರಡ್ತೀವಿ. ನೀವೆಲ್ಲ ನಮ್ಮ ವೀಡಿಯೋನ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ವೀಕ್ಷಕರೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.
ವೀಕ್ಷಕರೇ, ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್, ಸಿಯಾ ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.